ಹ್ಞೂ start.
Good morning childrens.
Good morning, teacher.
ಇವಾಗ ಐಸ್ ಕಟ್ಟಿಂದ ಒಂದು ಆಟ ಆಡೋಣ. ಈಗ ಮೂರು ಸಂಖ್ಯೆ ಹಾಕೋತೀನ. ಐಸ್ ಕಟ್ಟಿಂದ ಮೂರು ಸಂಖ್ಯೆಗಳನ್ನ ಜೋಡಿಸ್ಕೋತೀನಿ. ಯಾವ ಸಂಖ್ಯೆ ಮೊದಲನೇ ಸಂಖ್ಯೆ ಯಾವ್ದತ್ತಂದ್ರ ನಾಲ್ಕು. ಯಾವ್ದು ಸಂಖ್ಯೆ ಐತಿದು? ನಾಲ್ಕು. ಎರಡನೇ ಸಂಖ್ಯೆ ಯಾವ್ದಾಯ್ತು? ಮೂರಾಯ್ತು. ಇವಾಗ ಮೂರನೇ ಸಂಖ್ಯೆ ಎಷ್ಟಾಯ್ತು? ಮೂರನೇ ಸಂಖ್ಯೆ ಒಂಬತ್ತಾಯ್ತು. ನಾಲ್ಕು, ಮೂರು, ಒಂಬತ್ತು. ಇವು ಮೂರು ಸಂಖ್ಯೆಗಳಲ್ಲಿ ನೀವು ಸರಿ ಆಯ್ತಾ? ಸರಿ ಆಯ್ತು. ಈಗ ಇದು ಏನದ? ಒಂಬತ್ತದ, ಹೌದಾ? ಇವೆರಡು ಸಂಖ್ಯೆಗಳಲ್ಲಿ ನಾವು ಒಂದು ಕಡ್ಡಿಯನ್ನೇ ಎತ್ತಿಟ್ಟು ಇಷ್ಟು ಉತ್ತರ ಬರಬೇಕು. ಎಷ್ಟದ ಇದು? ನಾಲ್ಕದ. ಆಮೇಲೆ ಸಂಕಲನ ಮೂರು. ಇದರ ಉತ್ತರ ಎಷ್ಟು ಬಂದದ? ಮೂರು, ಒಂಬತ್ತು ಬಂದದ. ಈಗ ನಾಲ್ಕು ಮೂರು ಎಷ್ಟಾದ ಆಗ್ಬೇಕು? ಇದ್ರ ಉತ್ತರ ನಿಮ್ಗೆ ಗೊತ್ತದ. ನಾಲ್ಕು ಮೂರು ಎಷ್ಟಾಗ್ತದ? ಏಳು ಆಗ್ತದ. ನಾಲ್ಕು ಮೂರು ಏಳು ಅಂದಾಗ ನಮ್ಮ ಉತ್ತರ ಎಷ್ಟು ಬಂದದ?
ಒಂಬತ್ತು.
ಒಂಬತ್ತು. ಹಂಗಂದ್ರ ನಮ್ಮ ನಮ್ಮ ಉತ್ತರ ಒಂಬತ್ತು ಬರ್ಬೇಕಂದ್ರ ಇವೆರಡು ಸಂಖ್ಯೆಗಳಲ್ಲಿ ಒಂದು ಕಡ್ಡಿಯನ್ನೇ ಎತ್ತಿಟ್ಟು ಒಂಬತ್ತು ಮಾಡ್ಬೇಕು. ಯಾವ ಕಡ್ಡಿ ಎತ್ತಿಡ್ತೀರಿ? ಯಾವ ಕಡ್ಡಿ ಎತ್ತಿಡ್ತೀರಿ? ಇವೆರಡು ಸಂಖ್ಯೆಗಳಲ್ಲಿ ಒಂದು ಕಡ್ಡಿಯನ್ನ ಎತ್ತಿಟ್ಟು ನಮ್ಗೆ ಉತ್ತರ ಒಂಬತ್ತು ಬರ್ಬೇಕಾಗ್ಯದ. ಚಿಹ್ನೆಗಳಲ್ಲಿ ಬದಲಾವಣೆ ಇಲ್ಲ, ಈ ಸಂಖ್ಯೆಗಳಲ್ಲಿ ಬದಲಾವಣೆ ಇಲ್ಲ, ಏನಿಲ್ಲ. ಇವೆರಡು ಸಂಖ್ಯೆಗಳಲ್ಲಿ ಒಂದು ಕಡ್ಡಿಯನ್ನ ಎತ್ತಿಟ್ಟು ನೀವು ಒಂಬತ್ತು ಉತ್ತರ ಮಾಡಬೇಕು. ಯಾರು ಮಾಡ್ತೀರಿ ಮಾಡಿ ನೋಡೋಣ. ಇದು ಸಂಖ್ಯೆ ಆಯ್ತಾ? ಇದು ಸಂಖ್ಯೆ ಆಯ್ತು, ಇದು ಸಂಖ್ಯೆ ಆಯ್ತು, ಆಯ್ತಾ? ಆಯ್ತು, ತಪ್ಪು. ಉತ್ತರ ಬರ್ಬೇಕು ಈಗ ನಮಗೆ ಒಂಬತ್ತು ಉತ್ತರ ಬರಬೇಕು. ಇವೆರಡು ಸಂಖ್ಯೆಗಳಲ್ಲಿ ಒಂದು ಕಡ್ಡಿ ಮಾತ್ರ ಬದಲಾವಣೆ ಆಗ್ಬೇಕು. ಯಾವ ಕಡ್ಡಿ ನೋಡ್ರಿ ನೋಡ್ರಿ, ಯಾರು ಮಾಡ್ತೀರಿ ದಾನಮ್ಮ? ಎಷ್ಟಾಯ್ತು? ಇದು ಸಂಖ್ಯೆ ಆಯ್ತು, ಇದನ್ನು ಸಂಖ್ಯೆ ಆಗ್ಬೇಕು, ಇದನ್ನು ಸಂಖ್ಯೆ ಆಗ್ಬೇಕು. ಉತ್ತರ ನಮಗ ಒಂಬತ್ತು ಆಗ್ಬೇಕು. ಇದು ಸಂಖ್ಯೆ ಅನಿಸ್ತದಾ? ಇಲ್ಲ, ತಪ್ಪು ಇದು ಉತ್ತರ. ನೋಡ್ರಿ ಮತ್ತೆ ಯಾವುದು ಮಾಡ್ರಮ್ಮ. ಚಿಹ್ನೆಗಳಲ್ಲಿ ಬದಲಾವಣೆ ಇಲ್ಲ ಅಂತ ಹೇಳದಪ್ಪ. ಚಿಹ್ನೆಗಳಲ್ಲಿ ಬದಲಾವಣೆ ಇಲ್ಲ. ಸ ಇವೆರಡು ಸಂಖ್ಯೆಗಳಲ್ಲೇ ಬದಲಾವಣೆ ಆಗ್ಬೇಕು. ಒಂದು ಕಡ್ಡಿ ಎತ್ತಿಡ್ಬೇಕು.
ಈ ಕಡೆ ಬಾ, ಇಲ್ಲಿ ಬಾ, ಇಲ್ಲಿ. ಯಾವ್ದು ಎತ್ತಿಡ್ಬೇಕು? ಹ್ಞೂ, ಎತ್ತಿಡು. ತಪ್ಪಿದು. ನೆಕ್ಸ್ಟ್ ಯಾರು ಮಾಡ್ತೀರಿ? ಪಟ್ನೆ ಬರ್ರಿ, ಬಡ ಬಡ ಮಾಡಬೇಕು, ಟೈಮ್ ತೊಗೊಳಂಗಿಲ್ಲ. ಸಂಖ್ಯೆ ಆಯ್ತಾ? ಇದು ಇದು ಸಂಖ್ಯೆ ಆಯ್ತು, ಇದು ಸಂಖ್ಯೆ ಆಯ್ತಾ? ಇಲ್ಲ, ತಪ್ಪು. ನೆಕ್ಸ್ಟ್ ಮಾಡ್ರೋ, ಯಾರು ಮಾಡ್ತೀರಿ? ಬಾ ಭುವನೇಶ್ವರಿ ಮಾಡು. ತಪ್ಪು. ಅವಕ್ಕಿ ಇನ್ನ ಈಗ ಅದೇ ಇಟ್ಟಿಳವ, ನೀನು ಅದೇ ಇಡ್ತೀಯಲ್ಲ ಹೊಳ್ಳಿ ಹೊಳ್ಳಿ. ಮಾಡಪ್ಪ. ಎಷ್ಟಾತು? ಹನ್ನೊಂದು ಮೂರು ಎಷ್ಟಾತದ? ಹನ್ನೊಂದು ಮೂರು ಎಷ್ಟು?
ಹದಿಮೂರು, ಹದಿನಾಲ್ಕು, ಹದಿನಾಲ್ಕು.
ಹದಿಮೂರ, ಹದಿನಾಲ್ಕು. ಹನ್ನೊಂದು ಮೂರು ಹದಿನಾಲ್ಕು ಅದ, ನಮ್ಮ ಉತ್ತರ ಒಂಬತ್ತದ. ನಮ್ಗೆ ಎಷ್ಟಾಗ್ಬೇಕಾಗ್ಯದ? ಒಂಬತ್ತೇ ಬರಿಬೇಕಾಗ್ಯದ, ಒಂಬತ್ತೇ ಮಾಡಬೇಕು. ಇದು ನಾಲ್ಕರಲ್ಲಿ ಮಾಡ್ತಿರೋ ಅಥವಾ ಮೂರರಲ್ಲಿ ಮಾಡ್ತಿರೋ, ಯಾವ ಸಂಖ್ಯೆಗಳಲ್ಲಿ ಬದಲಾವಣೆ ಮಾಡಿ ನಮ್ಗೆ ಒಂಬತ್ತು ಇಡ್ತೀರಿ ನೋಡ್ರಿ. ಎಷ್ಟಾತು? ಇದು ಸಂಖ್ಯೆ ಅನಿಸ್ಕೊತಾ? ಇದು ಸಂಖ್ಯೆ ಅನಿಸ್ಕೊತು? ತಪ್ಪಮ್ಮಿ. ಸಂಖ್ಯೆ ಆತದ? ಇದು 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 ಸಂಖ್ಯೆ ಆತದ? ತಪ್ಪ. ಇದನ್ನು ಸಂಖ್ಯೆ ಬರಬೇಕು, ಇದನ್ನು ಸಂಖ್ಯೆ ಬರಬೇಕು. ಯಾವ್ದು ಸಂಖ್ಯೆ ನೋಡ್ರಿ ನೋಡ್ರಿ, ಯೋಚನೆ ಮಾಡ್ರಿ, ಪಟ್ನೆ ಯೋಚನೆ ಮಾಡ್ರಿ. ತಲೆ ಒಂಜರ ಕೆ ನೋಡ್ರಿ, ತಲೆಗೆ ಕೆಲಸ ಕೊಡ್ರಪ್ಪ. ಮಾಡ್ದಾನಮ್ಮ. ತಪ್ಪಿದು. ಇದು ಸಂಖ್ಯೆ ಅನಿಸ್ತಾ? ಸಂಖ್ಯೆ ಆಗ್ಬೇಕು ಅಂತ ಹೇಳಿ ನೀವು ಒಂದು ಕಡ್ಡಿ ಎತ್ತಿಟ್ರೆ ಸಂಖ್ಯೆ ಆಗ್ಬೇಕು. ಮಾಡ್ರಲ್ಲ, ಮಾಡ್ಸುಮಯ್ಯ. ಇನ್ನಾಗ ಅವಳು ಅದೇ ಎತ್ತಿಟ್ಟಿದ್ದಳವ, ಅಕ್ಕಿನೂ ಅದೇ ಎತ್ತಿಟ್ಟಾಳ ಇನ್ನ ಈಗ ನೀನು ಅದೇ ಎತ್ತಿಡ್ತಿ. ಆರೋಹಿ,
ಟೀಚರ್ ಮುಗೀತ್ರಿ ಒಂದು ಪೇಜ್.
ಸಂಖ್ಯೆ ಆಗಬೇಕು ಅಂತ ಹೇಳಿ ಆರೋಹಿ. ಇದು ಸಂಖ್ಯೆ ಅನಿಸ್ತಾ? ಇದು ಸಂಖ್ಯೆ ಅನಿಸ್ತಾ? ಸಂಖ್ಯೆ ಆಗಬೇಕು. ಒಂದು ಕಡ್ಡಿ ಎತ್ತಿಡ್ಬೇಕಂದ್ರೆ ಅಲ್ಲಿ ಒಂದು ಸಂಖ್ಯೆ ಬರಬೇಕು. ಒಂದು ಕಡ್ಡಿಯನ್ನು ಎತ್ತಿಟ್ಟಾಗ ಒಂದು ಸಂಖ್ಯೆ ಬರಬೇಕು. ಫರಕ್ ಮಾಡು. ತಪ್ಪ ಹೇಳತ್ತೀನಿ, ಒಂದು ಕಡ್ಡಿ ಎತ್ತಿಟ್ಟಾಗ ಸಂಖ್ಯೆ ಬರಬೇಕು. ನಾಲ್ಕು ಮೂರು ಏಳು ಆಗ್ತದ, ಇಲ್ಲಿ ಒಂಬತ್ತು ಬಂದದ. ಈ ಸಂಖ್ಯೆಯಲ್ಲಿ ಬದಲಾವಣೆ ಅದ, ಈ ಸಂಖ್ಯೆಯಲ್ಲಿ ಬದಲಾವಣೆ ಅದ ನೋಡ್ಬೇಕು. ಇವರಲ್ಲಿ ಏನು ಚೇಂಜಸ್ ಇಲ್ಲ, ಚಿಹ್ನೆಗಳಲ್ಲಿ ಚೇಂಜ್ ಇಲ್ಲ, ಈ ಸಂಖ್ಯೆಯಲ್ಲಿ ಚೇಂಜ್ ಇಲ್ಲ, ಇವೆರಡು ಸಂಖ್ಯೆಗಳಲ್ಲೇ ಚೇಂಜ್ ಆಗಬೇಕು. ಅದು ಒಂದೇ ಕಡ್ಡಿ ಎತ್ತಿಟ್ಟು ನಮ್ಗೆ ಉತ್ತರ ಇಷ್ಟು ಬರ್ಬೇಕಾಗ್ಯದ.
ಟೀಚರ್
ಮಾಡಮ್ಮ.
ಇದು ಎಷ್ಟಾತು? ಎಷ್ಟಾತು ಇದು ಉತ್ತರ? ಇಲ್ಲಿ ಮೂರುನು ಆಗಲಿಲ್ಲ, ಒಂಬತ್ತನೂ ಆಗಲ್ಲ. ಮೂರು ಮೂರು ಕೂಡಿಸಿದ್ರೆ ಒಂಬತ್ತನೂ ಬರಲ್ಲ. ಯಾವ್ದು ನೋಡು. ಆಸಿಯಾ, ಅಕ್ಸಾ, ಮಾಮ, ನಿಂಗಮ್ಮ, ಬಾ ಅಕ್ಸಾ. ಹ್ಮ್ ಎತ್ತಿಡು. ಏನಾಯ್ತು? ಜೀರೋ ಜೀರೋನು ಆಗಲಿಲ್ಲ ಅದು. ಇದು ಮೂರು ಆದ, ಇದು ಒಂಬತ್ತು ಬರ್ತದ. ಬಾಕ್ಸ್ ಇಡು ನೋಡೋಣ. ಇದರಲ್ಲಿ ಬದಲಾವಣೆ ಇಲ್ಲ, ಇದರಲ್ಲಿ ಬದಲಾವಣೆ ಇಲ್ಲ. ಇವೆರಡು ಸಂಖ್ಯೆಗಳಲ್ಲೇ ಬದಲಾವಣೆ, ಇವೆರಡು ಸಂಖ್ಯೆಗಳಲ್ಲೇ ಬದಲಾವಣೆ. ತಪ್ಪು. ಒಂದು ಕ್ಲೂ ಕೊಡ್ತೀನಿ, ಮಾಡ್ತೀರಿ? ಕ್ಲೂ ಕೊಟ್ಟಾಗಾದ್ರೂ ಯೋಚನೆ ಮಾಡ್ತೀರಿ? ನಾಲ್ಕರಲ್ಲಿ ಏನು ಬದಲಾವಣೆ ಇಲ್ಲ, ಒಂದನೇ ಸಂಖ್ಯೆಯಲ್ಲಿ ಏನು ಬದಲಾವಣೆ ಇಲ್ಲ, ಎರಡನೇ ಸಂಖ್ಯೆಯಲ್ಲಿ ಬದಲಾವಣೆ ಆಗ್ಬೇಕು. ಒಂದು ಕಡ್ಡಿ ಎತ್ತಿಟ್ರೆ ಉತ್ತರ ಬರ್ತದ. ಹ್ಮ್ ಒಂದು ಕಡ್ಡಿ ಎತ್ತಿಟ್ರೆ ತಪ್ಪು. ಒಂದನೇ ಸಂಖ್ಯೆಯಲ್ಲಿ ಏನು ಬದಲಾವಣೆ ಇಲ್ಲ, ಎರಡನೇ ಸಂಖ್ಯೆಯಲ್ಲಿ ಬದಲಾವಣೆ ಆಗ್ಬೇಕು. ಅಂದ್ರ ಒಂದನೇದು ನಾಲ್ಕು ನಾಲ್ಕಾಗಿ ಉಳಿಬೇಕು, ಎರಡನೇದು ಏನ್ ಬರ್ಬೇಕಾಗ್ಯದ ನಮಗ?
ಒಂಬತ್ತು. ಒಂಬತ್ತು.
ಎರಡನೇ ಸಂಖ್ಯೆ ಏನಾಗಬೇಕಾಗ್ಯದ? ನಾಲ್ಕು ಪ್ಲಸ್ ಎಷ್ಟು ಸೇರಿಸಿದ್ರೆ ಒಂಬತ್ತು ಆಗ್ತದ?
ಐದು.
ಎಷ್ಟು ಸೇರ್ಬೇಕಿದು? ಐದು. ಇಷ್ಟೊಂದು ಕ್ಲೂ ಕೊಟ್ರು ಮಾಡೋಕ್ಕಾಗಲ್ಲ. ಮಾಡೋಣ, ಮಾಡ್ಸಮಯ್ಯ. ಇದು ಐದು ಅನಿಸ್ಕೋತದ. ಇದರಲ್ಲಿ ಬದಲಾವಣೆ ಇಲ್ಲ, ಇದರಲ್ಲಿ ಬದಲಾವಣೆ ಆಗ್ಬೇಕಂತ ಹೇಳಿನಿ. ಇದರಲ್ಲಿ ಇದು ಅನಿಸ್ಕೋತದ ನೋಡ್ರಿ. ನಿಮ್ಮ ರೈಟಿಂಗರಿ ಯೋಚನೆ ಮಾಡಿ ಬರೀ. ಏನ್ ನೋಡ್ರಿ, ತೆಗಿರಾಮ ಕೈಯ. ರೈಟಿಂಗಲ್ಲಿ ನೋಡಿ ಮಾಡ್ರಿ. ಎರಡನೇ ಸಂಖ್ಯೆ ಬದಲಾವಣೆ ಆಗ್ಬೇಕು. ಹ್ಮ್ ನೋಡಮ್ಮಿ, ಏನಾತದು? ಏನಂತ ಹಿಂಗ? ಏನಂತ ಹಿಂಗ ಇದು? ಮಾಡ್ಬರುವ.
ನಾನು.
Very good. ಏನಿದು?
ಐದು.
ಎಷ್ಟಾತು?
ಐದು.
ಎಷ್ಟಾಯ್ತು? ನಾಲ್ಕು ಸಂಕಲನ ಐದು. ಉತ್ತರ ಎಷ್ಟು ಬಂದದ? ಒಂಬತ್ತು ಬಂದದ. ನಿಮಗೆ ಕ್ಲೂ ಕೊಟ್ಟಾದ್ರೂ ಸಂಖ್ಯೆ ಕಂಡು ಹಿಡಿದ್ರಿ. ಈಗ ಇದು ಏನಾಗ ಇನ್ನೊಂದ್ಸಲ ತೋರಿಸ್ಬೇಕು ಕೊಟ್ಟೆ. ಈಗ ನಮಗೆ ಇದು ಏನಾಗಿತ್ತು? ಒಂದನೇ ಸಂಖ್ಯೆ ನಾಲ್ಕಾಗಿತ್ತು, ಎರಡನೇ ಸಂಖ್ಯೆ ಏನಾಗ್ಯದ? ಮೂರಾಗ್ಯದ. ಉತ್ತರ ಎಷ್ಟು ಬಂದದ? ಒಂಬತ್ತು. ಅಂದ್ರೆ ನಾ ಇದರಲ್ಲಿ ಬದಲಾವಣೆ ಇಲ್ಲ ಅಂತ ಹೇಳಿದೆ. ಒಂದನೇ ಸಂಖ್ಯೆಯಲ್ಲಿ ಬದಲಾವಣೆ ಇಲ್ಲ, ಎರಡನೇ ಸಂಖ್ಯೆಯಲ್ಲಿ ಬದಲಾವಣೆ ಮಾಡ್ಬೇಕಂದ್ರೆ ಸ ಯಾವ ಕಡೆ ಎತ್ತಿಡ್ಬೇಕು?
ಎಷ್ಟಾತು ಈಗ?
ಐದು.
ಐದು ನಾ ನಾಲ್ಕು ಐದು ಎಷ್ಟಾತು?
ಒಂಬತ್ತು.
ಒಂಬತ್ತು. ಇದು ಉತ್ತರ ಸರಿ ತಪ್ಪ?
ಸರಿ.
ಸರಿ. ಹಂಗಂದ್ರ ಇದರಲ್ಲಿ ಯಾರು ಲೆಕ್ಕ ಕರೆಕ್ಟ್ ಮಾಡಿದ್ರು? ತನ್ ತನು ಲೆಕ್ಕ ಕರೆಕ್ಟ್ ಮಾಡಿದ್ರು. ಕ್ಲಾಪ್ಸ್ ಹಾಕ್ರಿ ಅವನಿಗೆ.